ಸಿನಿಮಾಗಳಿಗೆ ಹೋಲಿಕೆ ಮಾಡಿದ್ರೆ ಈ ಸಿನಿಮಾ ಯಾವ ರೀತಿ ಡಿಫರೆಂಟ್ ಆಗಿದೆ ಅಂತ ನೀವು ವಿಶ್ಲೇಷಣೆ ಮಾಡ್ತೀರಿ?
ಇದು ಹೆಂಗೆ ಅಂದರೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಯಾಕಂದರೆ ಡಿಫ್ರೆಂಟ್ ಮಾಡಿ ಮಾಡಿ ಅದೇ Upendra ಸಿನಿಮಾ ಅದೇ ಡಿಫ್ರೆಂಟಾಗಿರುತ್ತಲ್ಲ, ಅದೇ ಆ ಡಿಫ್ರೆಂಟೇ ನಾರ್ಮಲ್ ಆಗ್ಬಿಡ್ಬಾರ್ದು. ಆಮೇಲೆ ಅದೇ ಏನೋ ಡಿಫ್ರೆಂಟಾಗಿರೋದೇ ಅವ್ರದ್ದು ನಾರ್ಮಲಿಟಿ ಅನ್ನೋ ಥರ ಆಗಬಾರ್ದು. ಸೊ ಆ ಥರ ಏನಿಲ್ಲ, ಡಿಫ್ರೆಂಟ್ ಅಂತ ಏನಿಲ್ಲ. ನನಗೆ ಮುಂಚೆಯಿಂದ ಏನು ಅಂದರೆ ಒಂದು ಟೈಟ್ಲ್ ಇಡ್ಬೇಕಾದ್ರೆ ಅಲ್ಲೊಂದು ಕ್ರಿಯೇಟಿವ್ ಒಂದು ಇದಿದೆ ಅಂತ. ಒಂದು ಟೈಟ್ಲ್ ಸುಮ್ಮನೆ ಇಡಬಾರ್ದು, ಆ ಟೈಟ್ಲ್ ಒಳಗಡೆ ಯೋಚನೆ ಮಾಡೋಂಥ ಒಂದು ವಿಷಯ ಇಡಬೇಕು. ಒಂದು ಪೋಸ್ಟರ್ ಮಾಡಿದ್ರು ಅದರಲ್ಲೂ ಯೋಚನೆ ಮಾಡೋ ಥರ ಒಂದೇನು ವಿಷಯ ಇಡಬೇಕು. ಒಂದು ಸೀನ್ ಮಾಡಿದ್ರೆ ಅದರಲ್ಲಿ ಒಂದು ಡೈಲಾಗ್ ಹೇಳಿದ್ರೆ ಅದರಲ್ಲಿ ಏನೋ ಒಂದು ಯೋಚನೆ ಮಾಡೋ ಆ ಥರದ್ದು. ಅದು ಹೇಳಿದ್ನಲ್ಲ, ನನ್ನ ಸ್ಟೈಲ್ ಅನ್ಬೋದು ಅಥವಾ ನನ್ನ ವರ್ಕಿಂಗ್ ಪ್ಯಾಟ್ರನ್ ಅನ್ಬೋದು, ಅದೇನು ದೊಡ್ಡ ವಿಶೇಷ ಅಲ್ಲ. ನಾನು ಹೇಳಿದ್ನಲ್ಲ, ಅದು ಒಳಗಡೆ ಒಂದೊಂದು ಕ್ಯಾರೆಕ್ಟರ್ಗಳಿರ್ತವೆ ಅಂತ. ಆ ಥರ ನನಗೆ ನನ್ನ ಜೊತೇಲಿ ಒಬ್ರು ಯಾರೋ ಒಬ್ಬರು Upendra ಟೈಮಲ್ಲಿ ಒಬ್ಬರು ಅಸೋಸಿಯೇಟ್ ಡೈರೆಕ್ಟ್ರ್ ಇದ್ದರು. ಅವ್ರು ಯಾವಾಗಲೂ ಹೇಳೋರು ನನಗೆ, ನೀನು ಯಾವ ಥರ ಗೊತ್ತೇನೆ, ನೀನು ನಿನ್ನ ಕಟ್ಟಾಕೊಂಡು ಚಾವಟಿ ತೊಗೊಂಡು ಹೊಡ್ಕಂತನೇ ಇರ್ತೀಯ, ನಮಗೆ ನೋಡೋಕ್ಕಾಗಲ್ಲ ಅಂತ. ನಾನು ಏನಿದು ವಿಚಿತ್ರವಾಗಿ ಹೇಳ್ತಾ ಇದ್ದಾರೆ ಅಂದರೆ, ನೀನು ಸ್ಯಾಟಿಸ್ಫೈ ಆಗಲ್ಲಲ್ಲ, ಸುಮ್ಮನೆ ಹೊಡ್ಕೊಂತಾನೆ ಇರ್ತೀಯಲ್ಲ ಅಂತ. ಆ ಥರ ಅದೇನೋ ನನಗೆ ಖುಷಿ ಕೊಡುತ್ತೆ ಆ ಥರ ಮಾಡೋದಷ್ಟೇ.
ನೀವು ಪ್ರಜಾಕೀಯದ ಮೂಲಕ ರಾಜಕೀಯ ಪಕ್ಷ ಅದಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟವರು, ಅದು ಯಾವ ಹಂತದಲ್ಲಿದೆ?
ರಾಜಕೀಯಕ್ಕೆ ಎಂಟ್ರಿನೇ ಕೊಟ್ಟಿಲ್ಲ ನಾನು.
ಅಲ್ಲ, ನೀವು ಸ್ವಂತ ಏನು ರಾಜಕೀಯ ಅಂತ
ನಾನು ನಿಮ್ಮೆಲ್ರಿಗೂ ಒಂದು ಪಕ್ಷ ಮಾಡಿದೆ ಅಷ್ಟೇ, ಅದು ಯಾರಿಗೂ ಅರ್ಥ ಆಗಿಲ್ಲ.
ಅದು ಯಾವ ಹಂತದಲ್ಲಿದೆ?
Upendra ಪಕ್ಷ ಅಂದ್ಕೊಂಡು ಸುಮ್ಮನೆ ಕೂತಿಯಾರೆಲ್ಲ.
ಅದರಲ್ಲಿ ಯಾವುದೆಲ್ಲ ಇದಿದೆ? ಅದರ ದೃಷ್ಟಿಕೋನ ಹೇಗೆ? ಅದು ಯಾವ ವಿವಿಧ ರಾಜಕೀಯ ಪಕ್ಷಗಳಿಗಿಂತ ಯಾವ ರೀತಿ ಭಿನ್ನವಾಗಿದೆ ನಿಮ್ಮ ಇದು?
ಅಲ್ಲ, ನಾನು ಒಂದೇ ಮಾತು ಹೇಳ್ಬೇಕಾದ್ ನಿಮ್ಗಳ ಪಕ್ಷ
ಹಾ.
ವೆಬ್ಸೈಟ್ ಹೇಳ್ಬಿಡಿ ಸರ್.
ಅಷ್ಟೇ. ನೀವು ವೆಬ್ಸೈಟ್ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಪಕ್ಷ. ಬಟ್ ಇವತ್ತವರೆಗೂ ನನ್ನ ಪಕ್ಷ ಅಂದ್ಕೊಂಡೇ ಕೇಳ್ತಾ ಇದ್ದಾರೆ ಎಲ್ಲರೂ, ಸರ್ ನಿಮ್ಮ ಪಕ್ಷ ಏನಾಯ್ತು ಸರ್ ಅಂತ.
ಅದು ಯಾವ್ದು ನಮ್ಮ ಪಕ್ಷ.